105 ಪ್ಲಾಟ್ಸ್ ಇದೆ, ಅಂದರೆ 105 ಪ್ಲಾಟ್ಸ್ ಇದೆ. ಅದರಲ್ಲಿ ಆಲ್ರೆಡಿ 35 ಪ್ಲಾಟ್ಸ್ ಬುಕ್ಕಿಂಗ್ ಆಗೋಗಿದೆ. ಇವನ್ ಅಗ್ರಿಮೆಂಟ್ ಸ್ಟೇಜಲ್ಲಿ ಕೂಡ ಇದೆ. ಇದು ಮಾಗಡಿ ಮೇನ್ ರೋಡಲ್ಲಿ ಇರುವಂಥ ತಾವರೆಕೆರೆ ಬಳಿ ನಮ್ಮ ಒರೈನ್ ಗ್ರೂಪ್ಸ್ನವರು ಇದೇ ಸೆಪ್ಟೆಂಬರ್ 22ಗೆ ಒಂದು ಬ್ಯೂಟಿಫುಲ್ ಪ್ರಾಜೆಕ್ಟ್ನ ಲಾಂಚ್ ಮಾಡ್ತಿದ್ದಾರೆ. ಆ project per square feet price ಏನಂದರೆ, ಒರೈನ್ ಎಲೈಟ್ ಎನ್ಕ್ಲೇವ್ ಪ್ರಾಜೆಕ್ಟ್ಗೆ ನಿಯರ್ ಬೈ ಹೈಲೈಟ್ಸ್ ಹೇಳ್ಬೇಕಂದ್ರೆ, ಸ್ಕೂಲು ಕಾಲೇಜಸ್ ಹೇಳ್ಬೇಕಂದ್ರೆ, ಒಂದು ಎಲೈಟ್ ಎನ್ಕ್ಲೇವ್ ಪ್ರಾಜೆಕ್ಟ್ ಬಗ್ಗೆ ಪ್ರಾಜೆಕ್ಟ್ ಡೆವಲಪ್ಮೆಂಟ್ ವೈಸ್ ಹೇಳೋದಾದರೆ, ಅದು ಬಂದು DC conversion ಈ ಖಾತಾಗಿದೆ ಟೋಟಲಿ. ಹಾಂ ಸರ್, ಇದು ಕನ್ಸ್ಟ್ರಕ್ಷನ್ ಎಲ್ಲ ನೋಡಿದ್ರೆ ನಾವು ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸ್ಕೊಟ್ವಲ್ಲ, ಅದು ಒಪಿನಿಯನ್ ಹೇಳಿ ಸರ್ ಸ್ವಲ್ಪ.
ಹೇಳಿ ಸರ್.
ನಿಮ್ಗೆ ಹೇಗೆ ಅನಿಸ್ತು ನಮ್ಮ ಹತ್ರ ಪರ್ಚೇಸ್ ಮಾಡಿ ಪ್ಲಾಟು?
ನಾವು ಒರಾಯನ್ ಗ್ರೂಪ್ಸ್ ಕಂಪನಿಯಿಂದ ಪರ್ಚೇಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ ಇವ್ರ ಹತ್ರ ಪರ್ಚೇಸ್ ಮಾಡಿ. ನಾವೇ ಇಲ್ಲಿ ಮನೆ ಕಟ್ಕೊಂಡು ಇಲ್ಲೇ ವಾಸ ಮಾಡೋಣ ಅಂತ ಇದ್ದೀವಿ. ನಮಗೊಂದು ಡ್ರೀಮ್ ಹೌಸ್ ಸಿಕ್ಕಿದೆ.
ನಮಸ್ಕಾರ ಕರ್ನಾಟಕ. ಇವತ್ತು ನಾವೆಲ್ಲಿದ್ದೀವಿ ಅಂದರೆ ಮಾಗಡಿ ಮೇನ್ ರೋಡ್ ಬಳಿ ತಾವರೆಕೆರೆ ಹತ್ರ ನಮ್ಮ ಒರೈನ್ ಗ್ರೂಪ್ಸ್ನವರು ಒಂದು ಬ್ಯೂಟಿಫುಲ್ ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದಾರೆ. ಆ ಪ್ರಾಜೆಕ್ಟ್ ನೇಮ್ ಬಂದು ಒರೈನ್ ಎಲೈಟ್ ಎನ್ಕ್ಲೇವ್. ನಮ್ಮ ಒರೈನ್ ಎಲೈಟ್ ಎನ್ಕ್ಲೇವ್ ಪ್ರಾಜೆಕ್ಟ್ಗೆ ನಿಯರ್ ಬೈ ಹೈಲೈಟ್ಸ್ ಹೇಳ್ಬೇಕಂದ್ರೆ, ಸ್ಕೂಲು ಕಾಲೇಜಸ್ ಹೇಳ್ಬೇಕಂದ್ರೆ, ಒಂದು ರಾಜರಾಜೇಶ್ವರಿ ಡೆಂಟಲ್ ಕಾಲೇಜ್ ಇದೆ, RNS PU college ಇದೆ, ಕ್ರೈಸ್ಟ್ PU college ಇದೆ, BGS hospital ಇದೆ, RNS Vidyaniketan ಇದೆ, ಮಾರಿಗೋಲ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಕ್ರೈಸ್ಟ್ PU college ಇದೆ. ನಮ್ಮ ಒರೈನ್ ಎಲೈಟ್ ಎನ್ಕ್ಲೇವ್ ಪ್ರಾಜೆಕ್ಟ್ ಬಗ್ಗೆ ಪ್ರಾಜೆಕ್ಟ್ ಡೆವಲಪ್ಮೆಂಟ್ ವೈಸ್ ಹೇಳೋದಾದರೆ, ನೋಡ್ತಿದ್ದೀರಲ್ಲ, sewage, drainage, water facilities, electricity and gated community, compound wall, everything complete ಆಗಿದೆ. ಆ್ಯಂಡ್ ಗ್ರ್ಯಾಂಡ್ ಆರ್ಚ್ ಬರುತ್ತೆ. ಸೆಕ್ಯೂರಿಟಿ ಕೊಡ್ತೀವಿ, 2 CC camera, amenities wise up to 3 to 4 ಇಯರ್ಸ್ವರೆಗೂ complete maintenance ಇರುತ್ತೆ. ತಾವರೆಕೆರೆ ಬಳಿ ಒರೈನ್ ಎಲೈಟ್ ಎನ್ಕ್ಲೇವ್ ಪ್ರಾಜೆಕ್ಟ್ ಬಗ್ಗೆ ಡೀಟೇಲ್ಸ್ ಹೇಳಿದ್ನಲ್ಲ ಸರ್ ನಿಮಗೆ, ಅದು ಬಂದು DC conversion ಈ ಖಾತಾಗಿದೆ. ಟೋಟಲಿ 105 ಪ್ಲಾಟ್ಸ್ ಇದೆ, ಅಂದರೆ 105 ಪ್ಲಾಟ್ಸ್ ಇದೆ. ಅದರಲ್ಲಿ ಆಲ್ರೆಡಿ 35 ಪ್ಲಾಟ್ಸ್ ಬುಕ್ಕಿಂಗ್ ಆಗೋಗಿದೆ. ಇವನ್ ಅಗ್ರಿಮೆಂಟ್ ಸ್ಟೇಜಲ್ಲಿ ಕೂಡ ಇದೆ. ಇದು ಮಾಗಡಿ ಮೇನ್ ರೋಡಲ್ಲಿ ಇರುವಂಥ ತಾವರೆಕೆರೆ ಬಳಿ ನಮ್ಮ ಒರೈನ್ ಗ್ರೂಪ್ಸ್ನವರು ಇದೇ ಸೆಪ್ಟೆಂಬರ್ 22ಗೆ ಒಂದು ಬ್ಯೂಟಿಫುಲ್ ಪ್ರಾಜೆಕ್ಟ್ನ ಲಾಂಚ್ ಮಾಡ್ತಿದ್ದಾರೆ. ಆ project per square feet price ಏನಂದರೆ 2199. ಅದು DC conversion ಈ ಖಾತಾಗಿದೆ. ಟೋಟಲಿ ಲೇಔಟಲ್ಲಿ 105 ಪ್ಲಾಟ್ಸ್ ಇದೆ. ಅದರಲ್ಲಿ ಆಲ್ಮೋಸ್ಟ್ 35 ಪ್ಲಾಟ್ಸು ಬುಕ್ಕಿಂಗ್ ಕಂಪ್ಲೀಟ್ ಆಗೋಗಿದೆ. Only in available plots only 470 plots. Hi sir, Hemanth sir.
Sir, ಹೇಗಿದ್ದೀರಿ ಸರ್?
ಫೈನ್ ಸರ್, ನೀವು?
ಚೆನ್ನಾಗಿದ್ದೀನಿ ಸರ್.
ಇದೆ ಸರ್, ನಾನು ಪ್ರಾಜೆಕ್ಟ್ ಬಗ್ಗೆ ಒಂದು ಹೊಸ ನ್ಯೂ ಪ್ರಾಜೆಕ್ಟ್ ಲಾಂಚ್ ಆಗ್ತಿದೆ ಅಂತ ಹೇಳಿದ್ನಲ್ಲ, ಇದೆ ಸರ್. DC ಕನ್ವರ್ಷನ್ ಈ ಖಾತಾ ಆಗಿದೆ.
ಹೌದಾ
ಇದೇ ಸೆಪ್ಟೆಂಬರು 22ಗೆ ನಮ್ಮ ಓರನ್ ಗ್ರೂಪ್ಸ್ ಕಡೆಯಿಂದ ಗ್ರಾಂಟ್ ಲಾಂಚ್ ಮಾಡ್ತಿದ್ದೀವಿ ಸರ್. ಪ್ರೈಸ್ ಜಸ್ಟ್ ಪ್ರೈಸ್ ಏನಂದರೆ 2199ಗೆ ಲಾಂಚ್ ಮಾಡ್ತಿರೋ ಸರ್.
ಸರ್, ಇದು ಟೋಟಲ್ ಪ್ಲಾಟ್ ಎಷ್ಟು ಅವೈಲೇಬಲ್ ಇದೆ ಸರ್ ಇದು?
Sir, total plots 105 plots ಇದೆ ಸರ್. ಆಲ್ಮೋಸ್ಟ್ 35 ಪ್ಲಾಟ್ಸ್ ಬುಕ್ಕಿಂಗ್ ಆಗೋಗಿದೆ, ಅಗ್ರಿಮೆಂಟ್ ಸ್ಟೇಜಲ್ಲಿ ಕೂಡ ಇದೆ. ರಿಮೈನಿಂಗ್ 70 ಪ್ಲಾಟ್ಸ್ ಮಾತ್ರ ನಿಮ್ಗೆ ಅವೈಲೇಬಲ್ ಇದೆ ಸರ್.
ಸರ್, ಏನು ಕನ್ವರ್ಷನ್ ಬರುತ್ತೆ ಸರ್ ಇದು ಪ್ರಾಪರ್ಟಿ?
ಸರ್, DC conversion ಈ ಖಾತಾ ಇದೆ.
ಸರ್, ಇದು ಜನರಲ್ ಪ್ರಾಪರ್ಟಿ ಬರುತ್ತಾ?
ಹೌದು ಸರ್, ಚೆನ್ನಾಗಿ
ಜನರಲ್ ಪ್ರಾಪರ್ಟಿ ಏನು ಡೈಮೆನ್ಷನ್ ಅವೈಲೇಬಲ್ ಇದೆ ಸರ್ ಇದೆಲ್ಲ?
ಸರ್. 20-40 ಇದೆ, 30-40 ಇದೆ ಸರ್.
ಸರ್, ಅದೇ ಈ ಪ್ರಾಜೆಕ್ಟ್ ಕನೆಕ್ಟಿವಿಟಿ ಒಂದು ಸ್ವಲ್ಪ.
ಸರ್, ಪ್ರಾಜೆಕ್ಟ್ ಕನೆಕ್ಟಿವಿಟಿ ವೈಸ್ ಬಂದರೆ ನಮಗೆ 2 ಕನೆಕ್ಟಿವಿಟಿ ಸಿಗುತ್ತೆ. ಒಂದು ಈ ಕಡೆ ತಾವರೆಕೆರೆ ಮೇನ್ ರೋಡಿಂದ ಜಸ್ಟ್ 1 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಮ್ಮ ಪ್ರಾಜೆಕ್ಟ್ ಇದೆ. ಮತ್ತು ಮೈಸೂರು ರೋಡ್ ಕನೆಕ್ಟಿವಿಟಿ ಬಂದರೆ ದೊಡ್ಡಾಲಮರ ಇದೆಯಲ್ಲ ಸರ್, ಮೈಸೂರು ರೋಡು ದೊಡ್ಡಾಲಮರಕ್ಕೂ ನಮ್ಮ ಪ್ರಾಜೆಕ್ಟ್ ಜಸ್ಟ್ 4 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಸರ್.
ಹಾಂ,
ಮತ್ತು ಸೊಂಡೆಕೊಪ್ಪ ರೋಡು, ಸೊಂಡೆಕೊಪ್ಪ ಬಂದು ಜಸ್ಟ್ ಒಂದು 6 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿದೆ ಸರ್.
ಅಂದರೆ ಸರ್ ನೀವು ಹೇಳ್ತಾ ಇರೋದು ಮೈಸೂರು ರೋಡ್ ಕಡೆಯಿಂದನೇ ಕನೆಕ್ಟಿವಿಟಿ ಸಿಗುತ್ತೆ, ಈ ಕಡೆ ಮಾಗಡಿ ರೋಡ್ ಕಡೆಯಿಂದನೂ ಕನೆಕ್ಟಿವಿಟಿ ಸಿಗುತ್ತೆ ಅಂತ.
ಹೌದು ಸರ್, 2 ವೇ ಕನೆಕ್ಟಿವಿಟಿ ಇದೆ ಸರ್.
ಅದೇ ಸರ್, ಇದು ಮತ್ತೆ ರೋಡೆಲ್ಲ ಏನು ಫೀಟ್ ಬರುತ್ತೆ ಸರ್ ಇದು?
ಸರ್, 30 ಫೀಟ್ ರೋಡ್ ಇದೆ, ಸೀವೇಜ್ ಆಗಿದೆ, ಡ್ರೈನೇಜ್ ಆಗಿದೆ, ವಾಟರ್ ಫೆಸಿಲಿಟೀಸ್ ಆಗಿದೆ.
ಹಾಂ
ಮತ್ತೆ ನೋಡ್ತಿದ್ದೀರಲ್ಲ, ಎಲೆಕ್ಟ್ರಿಸಿಟಿ ಕೂಡ ಕಂಪ್ಲೀಟ್ ಆಗಿದೆ ಸರ್.
ಸರಿ,
ಗೇಟೆಡ್ ಕಮ್ಯುನಿಟಿ ಮಾಡ್ತೀವಿ. ಸುತ್ತಲ್ಲಿ ನೋಡ್ತಾ ಇದ್ದೀರಲ್ಲ, ಕಾಂಪೌಂಡ್ ವಾಲ್ ಆಗಿದೆ. ಮತ್ತೆ arch, security, gated community everything complete ಮಾಡ್ಕೊಡ್ತೀವಿ ಸರ್.
ಮೇಂಟೆನೆನ್ಸ್ ಎಲ್ಲ ಹೆಂಗಿರುತ್ತೆ ಸರ್ ನಮ್ಮದು?
ಸರ್, ಅಪ್ ಟು 3 ಇಯರ್ಸ್ವರೆಗೂ ನಮ್ಮದೇ ಕಂಪ್ಲೀಟ್ ಮೇಂಟೆನೆನ್ಸ್ ಇರುತ್ತೆ ಸರ್ ನಮ್ಮ ಕಂಪ್ನಿ ಥ್ರೂ ಇಂದ.
3 ಇಯರ್ಸ್ ಆದಮೇಲೆ ಯಾವ ಥರ ಇರುತ್ತೆ ಸರ್ ಈಗ ಕಂಪ್ಲೀಟ್ ಮೇಂಟೆನೆನ್ಸ್ ಆದಮೇಲೆ?
ಸರ್, ಅಪ್ ಟು 3 ಇಯರ್ಸ್ ಆದಮೇಲೆ ಒಂದು ಅಸೋಸಿಯೇಷನ್ ಬಿಲ್ಡ್ ಆಗುತ್ತೆ ಸರ್.
ಹಾಂ
ಅಂದರೆ ಈ ನಿಮ್ಮ ಲೇಔಟ್ ಒಳಗಡೆ ಒಂದು 60% ಮನೆಗಳು ಕನ್ಸ್ಟ್ರಕ್ಟ್ ಆದಮೇಲೆ ಅಸೋಸಿಯೇಷನ್ ಥರ ಮಾಡಿ ಏನು ಸೆಕ್ಯೂರಿಟಿ ಚಾರ್ಜಸ್ ಏನು ಬರುತ್ತೆ, ಮೇಂಟೆನೆನ್ಸ್ ಚಾರ್ಜಸ್ಸು ಒಂದು ಮನೆಗೆ ಏನೋ ಒಂದು 500 1000 ರುಪೀಸೇ ಬರುತ್ತೆ ಸರ್. ಅದನ್ನು ಪೇ ಮಾಡ್ಕೋಬೇಕಾಗುತ್ತೆ ಸರ್.
ಸರ್, ಅದೇ ಲೇಔಟ್ ಎಲ್ಲ ಕಂಪ್ಲೀಟ್ ನೋಡ್ದೋ ಚೆನ್ನಾಗಿದೆ, surrounding ಎಲ್ಲ ನೋಡೋದು ಚೆನ್ನಾಗಿದೆ, ವೆಲ್ ಕನೆಕ್ಟಿವಿಟಿ ಇದೆ.
Okay sir, okay
ಅದರಿಂದ ನಾವು ಇವತ್ತು ಬುಕ್ಕಿಂಗ್ ಮಾಡ್ಕೊಳ್ಳೋದು ಅಂತಿದ್ದೀವಿ. ನಮ್ಮ ಫ್ರೆಂಡ್ ಕೂಡ ನೋಡ್ತಾ ಇದ್ರು, ಅವ್ರನ್ನೂ ಕರ್ಕೊಬಂದಿದ್ದೆ, ಅವರು ಕೂಡ ಚೆನ್ನಾಗೈತೆ ಪ್ರಾಜೆಕ್ಟು, ಈ ಪ್ರಾಜೆಕ್ಟ್ ಬಿಟ್ಟರೆ ಮತ್ತೆ ಸಿಕ್ಕಲ್ಲ, ಅವರು ಒಂದು ಪ್ಲಾಟ್ ಬುಕ್ ಮಾಡೋದು ಅಂತ ಹೇಳ್ತಿದ್ದಾರೆ.
okay sir.
ಹಾಂ, ಮಾತಾಡಿ ಸರ್, ನಮ್ಮ ಫ್ರೆಂಡ್ ವಿಶ್ವ ಅಂತ ಅವರು.
ಆಯ್ತು ಸರ್, ಆಯ್ತು ಸರ್.
Sir Vishwa sir ನಮಸ್ತೆ. ಹಾಂ ಹೇಳಿ ಸರ್.
ಇದು ಏನು ಕೋಟಿಂಗ್ ಮಾಡಿದ್ದೀರಾ sir price?
Sir, quoting price ಬಂದು ಜಸ್ಟ್ 2199 ರುಪೀಸ್ ಇದೆ ಸರ್. ಇದೇ ಸೆಪ್ಟೆಂಬರ್ 22ಗೆ ಗ್ರ್ಯಾಂಡ್ ಲಾಂಚಿಂಗ್ ಇದೆ ಸರ್.
ಹೌದಾ?
ಸರ್, ಸಂಡೇ, ಇದೇ ಸಂಡೇ ಸೆಪ್ಟೆಂಬರ್ 22ಗೆ ಗ್ರ್ಯಾಂಡ್ ಲಾಂಚಿಂಗ್ ಮಾಡ್ತಿದ್ದೀವಿ. ಸಂಡೇ ಲಾಂಚಿಂಗ್ ಆಫರ್ ಅಂತಲೇ 1 lakh worth customer gold ಕೊಡ್ತಿದ್ದೀವಿ sir.
Sir, property ಎಲ್ಲ ನೋಡಿದ್ರೆ ಲೈಕ್ ಆಯಿತು ನಮಗೂ, ನಮ್ಮ ಫ್ರೆಂಡ್ಸ್ಗೂ ಕೂಡ ಲೈಕ್ ಆಗಿದೆ.
ಓಕೆ ಸರ್,
ಈ ಸಂಡೇ ಲಾಂಚಿಂಗ್ ಐತಿ ಅಂತ ಹೇಳ್ತಾ ಇದ್ದೀರಿ, ಸಂಡೇ ವಿಸಿಟ್ ಮಾಡ್ತೀವಿ ಸರ್.
ಅದೇ ಸೆಪ್ಟೆಂಬರ್ 22ಗೆ ಲಾಂಚಿಂಗ್ ಇರೋದು ಸರ್.
ಸಂಡೇ ಲಾಂಚಿಂಗ್ ಬರ್ತೀನಿ, ನಾನು ಒಬ್ಬನೇ ಬರಲ್ಲ, ನಮ್ಮ ಫ್ರೆಂಡ್ಸ್ನೂ ಕರ್ಕೊ ಬರ್ತೀನಿ ಸರ್, ಪೂರ್ತಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತೀವಿ
ಸರ್ ಬನ್ನಿ ಸರ್, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕರ್ಕೊ ಬನ್ನಿ ಸರ್. ಒಂದು ಬೆಸ್ಟ್ ಪ್ರೈಸ್ ಆಗಿ ಮಾಡ್ಕೊಡ್ತೀನಿ ಸರ್ ನಾನು ನಿಮಗೆ.
ಸರ್. 7 plots to 8 plots ನಮ್ಮ ಕಡೆಯಿಂದನೇ ಬುಕ್ಕಿಂಗ್ ಇರುತ್ತೆ ನಿಮಗೆ.
ಖಂಡಿತ ಸರ್ ನಿಮಗೆ.
ಅಂದರೆ ಒಂದು ಪ್ರೈಸ್ ನೆಗೋಷಿಯೇಷನ್ ಮಾಡಿಕೊಡಿ ನಮ್ಮ ಫ್ರೆಂಡ್ಸ್ಗೆಲ್ಲ, ಒಳ್ಳೆ ಬುಕ್ಕಿಂಗ್ ಕೊಡೋದು ಸರ್.
ಓಕೆ ಸರ್, ಖಂಡಿತ ಬನ್ನಿ ಸರ್, ವಿತ್ ಫ್ಯಾಮಿಲಿ ಜೊತೆ ಬನ್ನಿ ಸರ್. ನಮ್ಮದೇ ಕಂಪ್ನಿ ಕಡೆಯಿಂದ ಕ್ಯಾಬ್ ಫೆಸಿಲಿಟೀಸ್ ಕೂಡ ಇದೆ. ಪಿಕಪ್ ಡ್ರಾಪ್ ಎಲ್ಲ ನಮ್ಮ ಕಡೆಯಿಂದ ನಾನು ಮಾಡಿಸ್ಕೊಡ್ತೀನಿ ಸರ್, ವಿತ್ ಫ್ಯಾಮಿಲಿ ಜೊತೆ.
ಸರ್, 8 ಕಸ್ಟಮರ್ಗೂ ಕೊಡ್ತೀರಾ
ಸರ್, ನೀವು 8 ಮೆಂಬರ್ಸ್ ವಿತ್ ಫ್ಯಾಮಿಲಿ ಬರ್ತೀರಾ, ಅವರು ಸಿಂಗಲ್ ಪರ್ಸನ್ ಬರ್ತೀರಾ ಸರ್?
ಸರ್, ಫ್ಯಾಮಿಲಿ ಬರ್ತಾರೆ ಸರ್.
ವಿತ್ ಫ್ಯಾಮಿಲಿ ಬಂದರೆ 8 ಮೆಂಬರ್ಸ್ಗೂ ನಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಕ್ಯಾಬ್ ಪ್ರೊವೈಡ್ ಮಾಡ್ತೀನಿ ಸರ್. ಪಿಕಪ್ ಡ್ರಾಪ್ ಎಲ್ಲ ಕಂಪ್ಲೀಟ್ಲಿ ಫ್ರೀ ಇರುತ್ತೆ ಸರ್. ಬನ್ನಿ, ಸೈಟ್ ನೋಡಿ, ವಿಸಿಟ್ ಮಾಡಿ.
ಹೌದಾ ಸರ್?
ಸಂಡೇ ಆನ್ ಸ್ಪಾಟಲ್ಲಿ ಬುಕಿಂಗ್ ಇರುತ್ತೆ. ಇದು only offer, limited offer sir, only for September 22 ಮಾತ್ರ. ಅದೇ ನೆಕ್ಸ್ಟ್ ನೀವು 23ಗೆ ಬಂದರೂ ಕೂಡ ಒಂದು ಸಿಂಗಲ್ ಸೈಟ್ ಅವೈಲೇಬಲ್ ಇರಲ್ಲ. ಆಲ್ಮೋಸ್ಟ್ 1000 ಕಸ್ಟಮರ್ಸ್ ವಿಸಿಟ್ ಮಾಡ್ತಿದ್ದಾರೆ ಸರ್ ಈ ಸಂಡೇ ನಮ್ಮ ಪ್ರಾಪರ್ಟಿಗೆ.
ಓಕೆ ಸರ್, ನನಗೆ ಮಾರ್ನಿಂಗ್ ಟೈಮ್ ಅಲರ್ಟ್ ಮಾಡಿಕೊಡಿ. ನನಗೂ ನನ್ನ ಫ್ರೆಂಡ್ಸ್ಗೂ ಮಾರ್ನಿಂಗೇ ಬಂದು ಕಂಪ್ಲೀಟ್ ಮಾಡಿಕೊಡ್ತೀನಿ.
Okay sir, thank you sir.
Okay sir, thank you, thank you.
Sir, ಇಲ್ಲಿವರೆಗೂ complete development wise, connectivity wise, layout ಯಾವ ಥರ ಡೆವಲಪ್ಮೆಂಟ್ ಆಗಿದೆ ಅಂತ ಕಂಪ್ಲೀಟ್ ಎಲ್ಲ ನೋಡಿದ್ರಿ. ಇವ ಇದೇ 3 ಮಂತ್ಸ್ ಬ್ಯಾಕು ನಮ್ಮದೇ ಒಂದು ಕಸ್ಟಮರು ಇದೇ ಲೇಔಟಲ್ಲಿ ಒಂದು ಪ್ಲಾಟ್ ಬೈ ಮಾಡಿದರು. ಬೈ ಮಾಡಿ ಒಂದು ಕನ್ಸ್ಟ್ರಕ್ಷನ್ ಕೂಡ ಮಾಡ್ತಿದ್ದಾರೆ. ಅದೇ ಕಸ್ಟಮರ್ ಒಪಿನಿಯನ್ ಕೇಳೋಣ ಬನ್ನಿ ಸರ್. Hi sir, ಹರೀಶ್ ಅಂತೇಳಿ ಮಾತಾಡಿ.
ನಮಸ್ಕಾರ ಸರ್, ಟೈಟಸ್ ಹೇಳಿ ಸರ್.
ಹಾಂ ಸರ್, ಇದು ಕನ್ಸ್ಟ್ರಕ್ಷನ್ದೆಲ್ಲ ನೋಡಿದ್ರೆ ನಾವು ರಿಜಿಸ್ಟ್ರೇಷನ್ ಎಲ್ಲ ಮಾಡಿಸ್ಕೊಟ್ವಲ್ಲ, ಅದು ಒಪಿನಿಯನ್ ಹೇಳಿ ಸರ್ ಸ್ವಲ್ಪ. ನಿಮ್ಗೆ ಹೇಗೆ ಅನಿಸ್ತು ನಮ್ಮ ಹತ್ರ ಪರ್ಚೇಸ್ ಮಾಡಿ ಪ್ಲಾಟು?
ನಾವು ಒರಾಯನ್ ಗ್ರೂಪ್ಸ್ ಕಂಪನಿಯಿಂದ ಪರ್ಚೇಸ್ ಮಾಡಿದ್ದೀವಿ. ತುಂಬ ಚೆನ್ನಾಗಿದೆ. ನಮಗೆ ತುಂಬ ಖುಷಿ ಆಗ್ತಾ ಇದೆ ಇವ್ರ ಹತ್ರ ಪರ್ಚೇಸ್ ಮಾಡಿ. ನಾವೇ ಇಲ್ಲಿ ಮನೆ ಕಟ್ಕೊಂಡು ಇಲ್ಲೇ ವಾಸ ಮಾಡೋಣ ಅಂತ ಇದ್ದೀವಿ. ನಮಗೊಂದು ಡ್ರೀಮ್ ಹೌಸ್ ಸಿಕ್ಕಿದೆ. ತುಂಬ thanks Harish ಅವರೇ.
Thank you sir. Layout ಒಳಗಡೆ ಕಸ್ಟಮರು ರಿಜಿಸ್ಟ್ರೇಷನ್ ಮಾಡ್ಕೊಂಡು ಒಂದು ಕನ್ಸ್ಟ್ರಕ್ಷನ್ ಮಾಡ್ತಿರೋದು ಕೂಡ ನೋಡಿದ್ರಿ. ಅದೇ ಥರ ಇದೇ ಸೆಪ್ಟೆಂಬರ್ 22ಗೆ ಗ್ರ್ಯಾಂಡ್ ಲಾಂಚಿಂಗ್ ಮಾಡ್ತಿದ್ದೀವಿ. ನೀವೂ ಬನ್ನಿ, ಬುಕ್ ಮಾಡಿ, ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕರೆ ಮಾಡಿ.